ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ಪಂಚತಂತ್ರ ಕಥಾಸರಣಿಯಲ್ಲಿ ಎರಡನೇ ತಂತ್ರವೇ ಮಿತ್ರಲಾಭ. ಮಿತ್ರಲಾಭದ ಎರಡು ಉಪಕಥೆಗಳನ್ನು ನಾನೀಗ ನಿಮಗೆ ಹೇಳುತ್ತಿದ್ದೇನೆ. ಮೊದಲನೇದೇನೆ ಕರಿ ಎಳ್ಳು, ಬಿಳಿ ಎಳ್ಳು. ಎಳ್ಳು ಗೊತ್ತು ನಿಮಗೆ. ಕರಿ ಎಳ್ಳು ಅಂದ್ರೇನು, ಬಿಳಿ ಎಳ್ಳು ಅಂದ್ರೇನು, ಏನು ಕತೆ ಅನ್ನೋದೇ ಕುತೂಹಲ ಅಲ್ವಾ? ಒಂದು ಹಳ್ಳಿ, ಗಂಡ ಹೆಂಡತಿ ದಂಪತಿಗಳಿದ್ದಾರೆ. ಏನೋ ಇದ್ದಿದ್ದಲ್ಲಿ ಸಂಸಾರ ಮಾಡ್ಕೊಂಡಿದ್ರು. ಹೆಂಗಸು ಹೆಂಡತಿ ಸ್ವಲ್ಪ ಜೀಪುಡಿ, ಗಂಡ ಏನೋ ದೊಡ್ಡ ಕೆಲಸ ಅಲ್ಲ, ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಹೆಂಡತಿಗೆ ಹೇಳ್ದ, ನೋಡು, ಇನ್ನೆರಡು ದಿನಕ್ಕೆ ಸಂಕ್ರಾಂತಿ ಹಬ್ಬ ಬರುತ್ತೆ, ನಾವು ಎಳ್ಳು ತಂದು ಎಳ್ಳನ್ನು ಚೆಂದ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ನಾಲ್ಕು ಜನಕ್ಕೆ ಬೀರಬೇಕು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ದಾನ ಧರ್ಮ ಮಾಡಬೇಕು, ಯಾರು ಬ್ರಾಹ್ಮಣರಿಗೆ ಕರೆದು ಊಟ ಹಾಕಬೇಕು, ಒಳ್ಳೇದಾಗತ್ತೆ, ಪುಣ್ಯ ಬರುತ್ತೆ. ಏ ಅವಳು ಅವೆಲ್ಲ ಯಾರು ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ಲು. ಅವನು ಅದಕ್ಕೆ ನೋಡು, ಇದ್ದಾಗ ಇವೆಲ್ಲ ಮಾಡಿದರೆ ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ನಮಗೆ ಲಾಭ ಆಗತ್ತೆ ಅಂದ ಕೂಡಲೇ ಯಾಕೋ ದೊಡ್ಡ ಮನ್ಸು ಮಾಡಿಬಿಟ್ಲು, ಆಯಿತು ಅಂತ ಒಪ್ಕೊಂಡ್ಲು ಹೆಂಡ್ತಿ. ಈಗೇನು ಮಾಡಬೇಕು, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಮಾಡಬೇಕು. ಎಲ್ಲರ ಮನೆಯಲ್ಲೂ ಮಾಡೋದು ಗೊತ್ತಿದೆ. ಈಗೆಲ್ಲ ಅಂಗಡಿಯಲ್ಲಿ ಮಕ್ಕಳೇ ಬಿಳಿ ಎಳ್ಳು ಸಿಗತ್ತೆ, ಹಿಂದೆ ಸಿಗ್ತಿರ್ಲಿಲ್ಲ. ಎಳ್ಳನ್ನು ಬೆಳೆದಾಗ ಅದು ಕಪ್ಪಿಗೆ ಇರೋದು. ಕಪ್ಪು ಎಳ್ಳನ್ನು ಏನು ಮಾಡ್ತಾರೆ, ತಗೊಂಡು ನೀರಿನಲ್ಲಿ ನೆನೆ ಹಾಕ್ತಾರೆ. ನೆನೆಸಿದ ಮೇಲೆ ಅದನ್ನು ಆರಿಸ್ಬಿಟ್ಟು ಅದನ್ನು ಹಸಿ ಇರಬೇಕಾದ್ರೆ ಏನು ಮಾಡಬೇಕು, ಒಂದು ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಉಜ್ಜಬೇಕು. ಉಜ್ಜಿದಾಗ ಏನಾಗತ್ತಪ್ಪ ಅಂದರೆ, ನೀರಿನಲ್ಲಿ ನೆಂದು ಆರಿ ಇರುತ್ತಲ್ಲ, ಅದರ ಮೇಲಿರುವಂಥ ಕಪ್ಪು ಸಿಪ್ಪೆ ಹೋಗ್ಬಿಡುತ್ತೆ. ಆಗ ಬಿಳಿ ಎಳ್ಳು ಸಿಗತ್ತೆ. ಅದನ್ನೇನು ಮಾಡಬೇಕು, ಮತ್ತೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಈ ಒಣಗಿಸಿದ್ದನ್ನೇನು ಮಾಡ್ತಾರಪ್ಪ ಅಂದರೆ, ಆಮೇಲೆ ಅದನ್ನು ಸ್ವಲ್ಪ ಹುರಿತಾರೆ, ಇಲ್ಲ ಕೆಲವರು ಹುರಿಯೆಲ್ಲ ಚೆನ್ನಾಗಿ ಒಣಗಿಸಿರ್ತಾರೆ. ಅದಕ್ಕೆ ಶೇಂಗಾ ಬೀಜ, ಹುರುಗಡ್ಲೆ, ಕೊಬ್ಬರಿ, ಬೆಲ್ಲ ಇವೆಲ್ಲ ಸೇರಿಸಿ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಹತ್ತಾರು ಮನೆಗೆ ಹಂಚ್ತಾರೆ. ಇದು ಒಳ್ಳೆಯದು, ಶುಭ, ಪುಣ್ಯ ಬರುತ್ತೆ ಅಂತ. ಈ ಹೆಣ್ಣು ಮಗಳೇನು ಮಾಡಿದ್ದಾಳೆ, ಕರಿ ಎಳ್ಳು ತಂದ್ಲು, ಚೆನ್ನಾಗಿ ನೀರಿನಲ್ಲಿ ನೆನೆಸಿದ್ದಾಳೆ, ಚೆನ್ನಾಗಿ ಉಜ್ಜಿದ್ಲು, ಸಿಪ್ಪೆ ಎಲ್ಲ ಹೋಯಿತು, ಬಿಳಿಯಾಗಿದೆ. ಒಣಗಬೇಕಲ್ಲಪ್ಪ, ಮನೆ ಹೊರಗಡೆ ತಂದು ಬಿಸಿಲಿಗೆ ಒಣಗ್ಸಕ್ಕೆ ಹಾಕಿದ್ದಾಳೆ. ಕಾಗೆ ಪಾಗೆ ಬರಬಾರ್ದು ಅಂತ ಅಲ್ಲಿ ಇಲ್ಲಿ ಓಡಾಡಿ ನೋಡ್ತಿದ್ಲು. ಅದೇ ಸಮಯಕ್ಕೆ ಏನಾಗಿ ದ್ವರ ಹುಟ್ಟಕ್ಕೆ ಒಂದು ನಾಯಿ ಬಂತು, ಕಾಲೆತ್ತಿ ಚಾಯಿ ಅಂತೆ ನಂಬರ್ ಒನ್ ಉಚ್ಚೆ ಮಾಡ್ತು ಹೋಗ್ಬಿಟ್ಟು. ಎಳ್ಳಿನ ಮೇಲೆ ಉಚ್ಚೆ ಮಾಡಿದ ಮೇಲೆ ಎಳ್ಳೆಲ್ಲವೂ ನೆಂದು ಹೋಗ್ಬಿಡ್ತು. ಛೆ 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 ಛೆ, ಏನಪ್ಪ ಇದು, ಇಂಥ ಒಳ್ಳೆ ಎರಡು ಪಾವು ಎಳ್ಳು ಎಲ್ಲ ಹಾಳು ಮಾಡಿಬಿಡ್ತು, ಒಗಾಸದ, ಛೆ ಛೆ ಒಗಾಸ್ಬಾರ್ದು ಹಂಗಂತೇಳಿ ಇದನ್ನೇ ನಾವು ಬಳಸದ, ಥೂ ತೂ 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 ತಗೊಂಡೋದ್ಲು, ನೀರಿನಲ್ಲಿ ಚೆನ್ನಾಗಿ ತೊಳೆದ್ಲು, ಮತ್ತೆ ಒಣಗಿಸ್ಬಿಟ್ಲು. ಉಪಾಯ ಯೋಚನೆ ಮಾಡಿದ್ಲು, ಒಂದು ಕೆಲಸ ಮಾಡೋಣ, ಯಾರಿಗಾದ್ರೂ ಎಲ್ಲರೂ ಕರಿ ಎಳ್ಳು ತಗೊಂಬಂದು ಉಜ್ಜಿ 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 ಇಷ್ಟು ಕಾಟ್ಪಟ್ಟು ಬಿಳಿ ಎಳ್ಳು ಮಾಡ್ತಾರೆ. ನಾನೀಗ ಒಣಗ್ತು, ಈ ಎಳ್ಳು ತೊಗೊಂಡೋಗಿ ಯಾರಿಗಾರು ಕೊಟ್ಬಿಟ್ಟು ಕರಿ ಎಳ್ಳು ಕೊಡ್ರಿ ಅಂದರೆ ಎರಡು ಪಾವು ಕರಿ ಎಳ್ಳನ್ನು ಉಜ್ಜಿದ್ರೆ ನಮಗೆ ಒಂದು ಪಾವು ಒಂದೂವರೆ ಪಾವು ಬಿಳಿ ಎಳ್ಳು ಸಿಗತ್ತೆ. ನನಗೆ ಎರಡು ಪಾವು ಬಿಳಿ ಎಳ್ಳಿದೆ, ಎರಡು ಪಾವು ಕರಿ ಎಳ್ಳು ಕೊಡಿ ಅಂದ್ರೆ ಯಾರು ಕೊಡಲ್ಲ ಅಂತ ಯೋಚನೆ ಮಾಡಿದ್ಲು. ಹೋದ್ಲು, ರೀ ಈ ಕಮಲಮ್ಮ ಕಮಲಮ್ಮ ಏನ್ರಿ ಅಂತ. ಏನಿಲ್ಲ, ನಮ್ಮನೇಲಿ ನೋಡಿ ಎಳ್ಳು ತುಂಬ ಆಗ್ಬಿಡ್ತ್ಕೊಂಡ್ರಿ, ಇಷ್ಟೊಂದು ಏನು ಮಾಡೋದು, ಅದಕ್ಕೇನೆ ಬಿಳಿ ಎಳ್ಳನ್ನು ನೀವು ತಗೊಳ್ಳಿ, ನಮಗೆ ಕರಿ ಎಳ್ಳು ಕೊಡಿ ಸಾಕು, ಎರಡು ಪಾವಿದೆ ಎರಡು ಪಾವು ಕೊಡಿ. ಅಯ್ಯಯ್ಯೋ, ಎರಡು ಪಾವ ಕರಿ ಎಳ್ಳು ಆಯ್ತು ಕೊಡ್ತೀನಿ ರೀ, ನಮಗೂ ಬೇಕಾಗಿತ್ತು ಕಣ್ರಿ ಅಂತ ಹೋದ್ರು. ಒಳಗಡೆಯಿಂದ ಕರಿ ಎಳ್ಳು ತರಕ್ಕೆ ಅಂತ ಹೋದ್ರು. ಅವ್ರ ಮಗ ಬಂದ, ಅಮ್ಮ ಬುದ್ಧಿ ಇದೆಯಾ ನಿಂಗೆ? ಯಾಕೋ ನನಗೆ ಬುದ್ಧಿ ಇಲ್ಲ ಅಂತೇನೋ? ಏನಮ್ಮ ನೀನು ನೀನೇ ಒದ್ದಾಡ್ತಿದ್ಯಾ, ಇದುವರೆಗೂ ಎಳ್ಳು ಮಾಡೋಕ್ಕಾಗ್ದೇನೆ, ಕರಿ ಎಳ್ಳು ಉಜ್ಬೇಕು ಉಜ್ಬೇಕು ಯಾರು ಕಟ್ಪಡ್ತಾರೆ ಅಂತ. ಇವರು ತಮ್ಮನೆ ಬಿಳಿ ಎಳ್ಳು ತಂದು ಕರಿ ಎಳ್ಳನ್ನು ಯಾಕೆ ಇಸ್ಕೊಂಡು ಹೋಗ್ತಿದ್ದಾರೆ? ಆ ಅಷ್ಟು ಸುಮ್ ಸುಮ್ಮನೆ ಬರ್ತಾರ? ಇಲ್ಲಿ ಏನೋ ಇರಬೇಕು, ಕರಿ ಎಳ್ಳಲ್ಲೇನೋ ಬಿಳಿ ಎಳ್ಳಲ್ಲಿ ಏನೋ ಲೋಪ ಇದೆ, ಅದಕ್ಕೆ ಕೊಟ್ಟಿಸ್ಕೊಂಡು ಹೋಗ್ತಿದ್ದಾರೆ, ನಿಂಗೆ ಗೊತ್ತೇ ಆಗಲಿಲ್ಲ <laughs> ಅಂದು ಬಿಟ್ಟ. ಹೌದಲ್ಲ, ನಂಗೆ ಹೊಳಿಲೇ ಇಲ್ಲ, ಬೇಡ ಕಣ್ರಿ, ನಮಗೆ ಕರಿ ಎಳ್ಳು ಕೊಡಲ್ಲ, ನಿಮ್ ಬಿಳಿ ಎಳ್ಳು ತಗೊಂಡು ಹೋಗ್ರಿ. ನನಗೆ ತೊಗೊಂಡೋಗಿ ಏನು ಮಾಡಬೇಕು? ವಾಸನೆ ವಾಸನೆ ಹೋಗಿದೆ, ಆದರೆ ನಾಯಿ ಮೂತ್ರ ಮಾಡಿಬಿಟ್ಟಿತ್ತಲ್ಲ. ಯಾರ ಮನೆಗೆ ತೊಗೊಂಡು ಹೋದ್ರು ಎಲ್ಲರೂ ಸಹಿತ ನಿಮ್ಮ ಎಳ್ಳು ಬೇಡ ಬೇಡ ಅಂತ ಕಳಿಸಿದ್ರು. ಬೇಜಾರು ಹತ್ತ ಎಳ್ಳು ಬಿಟ್ಟು ಬೇರೆ ಎಳ್ಳು ತಗೊಂಡು ಮಾಡಿ ಎಲ್ಲರಿಗೂ ನಾಲ್ಕು ಜನ ಹಂಚಿ ಒಟ್ನಾಗ ಹಬ್ಬ ಮಾಡಿದ್ರು. ಆದರೆ ಮಕ್ಕಳೇ ನೆನಪಿರಲಿ, ಯಾವುದೇ ಒಂದು ವಸ್ತುವನ್ನ ಅಗ್ಗದ ಬೆಲೆಗೆ ಯಾರಾದರೂ ನಮಗೆ ಮಾರ್ತಾರೆ ಅಂದರೆ ಅರ್ಥ ಏನು? ನಾವು ಆಸೆಗೆ ಬೀಳ್ತೀವಿ, ಬಂಗಾರ ತಗೊಂಬರ್ತಾರೆ. ಇವತ್ತು ಹತ್ತು ಗ್ರಾಮ್ ಬಂಗಾರಕ್ಕೆ ಸುಮಾರು ಐವತ್ತು ಸಾವಿರ ರೂಪಾಯಿ ಇದೆ. ನಮ್ಮ ಹತ್ರ ಬರ್ತಾರೆ, ನಮ್ಮ ಹತ್ರ ಬಂಗಾರ ಇದೆ, ಬಹಳ ಕಷ್ಟದಲ್ಲಿದ್ದೀವಿ ಕಣ್ರಿ, ನೋಡ್ರಿ ಇದು ನೂರು ಗ್ರಾಮ್ ಇದೆ. ನೂರು ಗ್ರಾಮ್ ಅಂದ್ರೆ ಎಷ್ಟಾಯ್ತು ಗೊತ್ತಾ? ಹತ್ತು ಗ್ರಾಮಿಗೆ ಐವತ್ತು ಸಾವಿರ, ನೂರು ಗ್ರಾಮಿಗೆ ಐದು ಲಕ್ಷ ಆಗ್ಬಿಡುತ್ತೆ ಕಣ್ರಿ, ನೀವು ತಗೊಳ್ರಿ ತಗೊಳ್ರಿ. ಕಮ್ಮಿ ಕೊಡ್ತೀವಿ, ಒಂದು ಗ್ರಾಮಿಗೆ ನಿಮಗೆ ಐದು ಸಾವಿರ ರೂಪಾಯಿ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ನಿಮಗೆ ಎರಡೂವರೆ ಸಾವಿರ ಕೊಡ್ತೀವಿ. ಯಾರಾದರೂ ಅಷ್ಟು ಕಮ್ಮಿ ಸಹ ಕೊಡ್ತಾರಾ? ಕೊಡ್ತಾರೆ. ನೀವು ಪರೀಕ್ಷೆ ಮಾಡ್ತೀರಾ, ಎಲ್ಲ ಅಸಲಿ, ಆಮೇಲೆ ನೋಡಿದರೆ ನಕಲಿಯಾಗಿರುತ್ತೆ. ನಂಬರ್ ನೋಟು ನೀವು ಕೊಟ್ಟರೆ ನಿಮಗೆ ನೂರು, ನೀವು ಏನಪ್ಪ ಐನೂರು ರೂಪಾಯಿ ನೋಟು ಒಂದು ಕೊಡು, ನಾನು ಎರಡು ಕೊಡ್ತೀನಿ ಅಂತ. ಹುಚ್ಚನ ಅಲ್ಲ, ನಕಲಿ ನೋಟು. ನಾವು ಹೋಗಿ ಪೊಲೀಸರು ಸಿಕ್ಕೊಳ್ತೀವಿ. ತರಕಾರಿ ಹೂವು ಎಲ್ಲವೂ ಅಷ್ಟೇ ಮನೆ ಬಾಗಿಲಿಗೆ ತರ್ತಾರೆ ನೋಡಿ. ಮೊನ್ನೆ ಯಾರೋ ಸ್ಮಶಾನ ಹೂವು ಸಿಕ್ಕಾಪಟ್ಟೆ ಯಾರೋ ಸತ್ತು ಹೂವಿನಾರ ಹಾಕಿದ್ರು, ನೂರು ಹಾರ ತಗೊಂಡು ಗಾಡಿ ಮೇಲೆ ಬಂದ್ಬಿಟ್ಟ, ಹೂನಾರ ಯಾರಿ ಹೂನಾರ ಯಾರಿ, ಮಾರ್ಕೆಟಲ್ಲಿ ಐವತ್ತು ರೂಪಾಯಿ, ಇವ್ನು ಹತ್ತು ರೂಪಾಯಿಗೆ ಒಂದೊಂದು ಹಾರ ಕೊಟ್ಟ. ಅಯ್ಯೋ ಹತ್ತು ರೂಪಾಯಿ ಹಾರ ಅಂತ ಎಲ್ಲ ತಗೊಂಡ್ರು. ಹೆಣದ ಮೈ ಮೇಲೆ ಇದ್ದಿದ್ದು ಗೊತ್ತೇ ಇಲ್ಲ. ದಯವಿಟ್ಟು ಮಕ್ಕಳೇ, ಯಾರಾದ್ರೂ ಅಗ್ಗಕ್ಕೇನಾದ್ರು ಕೊಡ್ತಾರೆ ಅಂದರೆ ಮೋಸ ಹೋಗಬೇಡಿ, ಅದರಲ್ಲೇನೋ ಮೋಸ ಇದ್ದೇ ಇರುತ್ತೆ, ನಕಲಿ, ಹುಷಾರು ಅಲ್ವಾ? ನೋಡಿ, ಎರಡನೇ ಕತೆ ನರಿಯ ದುರಾಸೆ ಅಥವಾ ಅತಿ ಆಸೆ ಅಂತ. ಒಂದು ದೊಡ್ಡ ಕಾಡು, ಕಾಡಿನಲ್ಲಿ ಒಬ್ಬ ಬೇಡ ಏನು ಮಾಡ್ತಿದ್ದ, ಬಂದು ಬಾಣಗಳ ಬಿಲ್ಲು ಬಾಣ ಕತ್ತಿ ತಗೊಬಂದು ಪ್ರಾಣಿಗಳ ಬೇಟೆ ಆಡಿ ಆಡಿ ಪೌನಿ ಬಾಕ್ಷಿ ಎಲ್ಲ ತಿಂದು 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 ಹಾಕಿದ್ದ.
ಒಂದಿನ ಬೇಟೆಗೆ ಅಂತ ಬಂದಿದ್ದಾನೆ, ಏನಾದ್ರು ಒಂದು ದೊಡ್ಡ ಬೇಟೆ ಸಂಪಾದಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕಾಡೆಲ್ಲ ಸುತ್ತಾಡ್ದ, ಹೋದಾಡ್ದ ನೋಡ್ದ, ಕೊನೆಗೆ ಒಂದು ಕಾಡಂದಿ ಸಿಕ್ಕಿಬಿಡ್ತು. ಕಾಡಂದಿ ನಟ್ಟಿಸ್ಕೊಂಡು ನಟ್ಟಿಸ್ಕೊಂಡು ಬಿಲ್ಲು ಬಾಣ ಹಿಡ್ಕೊಂಡು ಹೊಗೆ ಹೋದ ಹೊಗೆ ಹೋದ, ಓಡ್ದ ಓಡ್ದ ಓಡ್ದ, ಕೊನೆಗೂ ಅವನು ಬಿಲ್ಲಿಗೆ ಗುರಿಗೆ ಸಿಕ್ಕಿಬಿಡ್ತು. ಯಾ ಅಂತೇಳಿ ಬಾಣ ಎಳೆದು ಬಿಟ್ಟ. ಬಾಣ ಹೊಟ್ಟೆ ಈ ಕಡೆ ಹೋಗಿ ಈ ಕಡೆ ಬಂದ್ಬಿಡ್ತು. ಹಂದಿ ಹ ಅಂತ ಬಿದ್ದುಬಿಡ್ತು. ಬೇಡನಿಗೆ ಸಂತೋಷ ಸಂತೋಷ, ಹಂದಿ ಹಂದಿ ನಮ್ಮ ಬಂಧುಗಳೆಲ್ಲರಿಗೂ ಇವತ್ತು ದೊಡ್ಡ ಊಟ ಹಾ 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 ಅಂತೇಳಿ ಬೆನ್ ತಟ್ಕೊಳ್ತಿದ್ದಾನೆ. ತೊಡೆ ತಟ್ಕೊಂಡ ಸಂತೋಷ ಆಗ್ಬಿಡ್ತು. ಅಲ್ಲಿ ಒಂದು ಎಡವಟ್ಟಾಗ್ಬಿಟ್ಟಿತ್ತು. ಹಂದಿ ಸತ್ತಿರ್ಲಿಲ್ಲ, ಕೆಳಗೆ ಬಿದ್ದಿತ್ತು. ಅದು ಮೇಲೆ ನನಗೆ ಬಾಣ ಬಿಟ್ಟಿದ್ದಾನೆ, ಇವನ್ ಸಾಯ್ತೀನಿ ಅಂತೇಳಿ ಎದ್ದು ಅಂತೇಳಿ ನುಗ್ಗಿಬಿಡ್ತು. ಇವನದು ಹತ್ರ ಬಂದ ನೋಡ್ಕೊಳ್ತಾನೆ. ಅಷ್ಟೊತ್ತಿಗೆ ಬಂತು, ಕೋರೆ ಹಲ್ಲಿ ಇತ್ತೋ ಇಲ್ಲೋ ಹಾಕ್ತು. ಇವನ್ ಹೊಟ್ಟೆ ತೊಳೆ ಎಲ್ಲ ಸೀಳಿ ಹಾಕೇ ಬಿಡ್ತು. ಇವನು ಹೊಟ್ಟೆ ಒಡೆದೋಗಿ ತೊಡೆ ಬೆರೆದು ಇವನು ಸತ್ತು ಬಿದ್ದುಬಿಟ್ಟ. ಇವನು ಬಾಣದಿಂದ ಅದು ಸತ್ತು ಬಿದ್ದು, ಬೇಡನೂ ಸತ್ತ, ಹಂದಿನೂ ಸತ್ತು ಹೋಗಿ. ಒಂದು ನರಿ ಹಶುವಾಗಿದೆ, ಆಹಾರ ಹುಡ್ಕೊಂಡು ಹಿಂಗೇ ಬಂತು. ಆ ಏನು ಅದೃಷ್ಟನಯ್ಯ, ಈ ಕಡೆಗೆ ಮನುಷ್ಯ, ಈ ಕಡೆಗೆ ಹಂದಿ. ಅಬ್ಬಾ ಬಾಬಾ, ನನ್ನ ಅದೃಷ್ಟವೇ ಅದೃಷ್ಟ. ಹದಿನೈದು ದಿನ ಹೊಟ್ಟೆ ತುಂಬ ಆಹಾರ ಸಿಗತ್ತೆ ಅಂತೇಳಿ ಯಾವ್ದು ತಿನ್ಲಿ? ಮನುಷ್ಯನ ಮಾಂಸ ತಿನ್ಲ, ಈ ಕಡೆಗೆ ಹಂದಿ ಮಾಂಸ ತಿನ್ಲ, ಯಾವುದು ಯಾವುದು ಅಂತ ಗೊತ್ತಾಗಲಿಲ್ಲ. ಅವಾಗ ಯೋಚನೆ ಮಾಡ್ತು, ಮನುಷ್ಯನ ಮಾಂಸನೂ ಇರಲಿ ಹಂದಿ ಮಾಂಸನೂ ಇರಲಿ, ಬಾಣ ಇದೆಲ್ಲ ಕಡ್ಡಿ ಇದೆಯಲ್ಲ, ಇದ್ರ ತುದಿಲಿದೆ. ಹಂದಿ ಹೊಟ್ಟೆನ ಬಗ್ದು ಹೋಗಬೇಕಾದ್ರೆ ಆ ಹಂದಿ ಹೊಟ್ಟೆಲಿರೋ ಮಾಂಸ ಒಂದು ಬಾಣದ ತುದಿಯಿಂದ ಹೊರಗೆ ಬಂದ್ಬಿಟ್ಟಿದೆ. ಇದು ನಮ್ಮ ಬೇಡನ ದೇಹಕ್ಕೂ ಬಾಯಿ ಹಾಕಲಿಲ್ಲ, ಹಂದಿ ಹೊಟ್ಟೆಗೂ ಬಾಯಿ ಹಾಕದೆ ಏನು ಮಾಡ್ತು, ಬಾಣದಲ್ಲಿರೋ ಮಾಂಸ ತಿನ್ನಕ್ಕೆ ಅಂತ ಹಿಂಗೆ ಬಾಯಿ ಹಾಕ್ತು. ಅವಸರದಿಂದ ಆ ಅಂತ ಕೂಡಲೇ ಬಾಯಿ ಹಾಕಿದ ಕೂಡಲೇ ಬಾಣ ತುದಿ ಗಂಟ್ಲಲ್ಲಿ ಹೊಕ್ಕಂಡು ಪಾಕ್ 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 ಅಂತ ಸತ್ತೇ ಹೋತು. ಮನುಷ್ಯನ ಮಾಂಸನೂ ಇಲ್ಲ, ಹಂದಿ ಮಾಂಸನೂ ಇಲ್ಲ, ಇದೇ ಹೆಣ ಆಗ್ಬೇಕು. ಅಂದ್ರೆ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಯಾವುದಾದ್ರೂ ಒಂದು ಮಾಂಸ ತಿಂದು ನೆಮ್ಮದಿಯಾಗಿರ್ಬೋದಿತ್ತ, ಬಾಣ ತಂಟೆಗೆ ಹೋಗದೆ ಮಂಗಾಟ ಮಾಡಿಕೊಂಡು ಅತಿ ಆಸೆ ಪಟ್ಟು ಇಷ್ಟೇ ಇಷ್ಟು ಮಾಂಸ ತಿನ್ನೋಕ್ಕೋಯ್ತು. ಯಥೇಚ್ಛವಾಗಿತ್ತಲ್ಲಪ್ಪ, ಹದಿನೈದು ದಿನಕ್ಕಾಗೋಷ್ಟು ಹಂದಿ ಮಾಂಸ, ಬೇಡನ ಮಾಂಸ. ನೋಡಿ, ನೆನಪಿರ್ಲಿ ಮಕ್ಕಳೇ, ಯಾವಾಗಲೂ ಸಹಿತ ಅದಕ್ಕೆ ಹೇಳೋದು, ಆಸೆ ಇರಲಿ, ಅತಿ ಆಸೆ ಇರಬಾರ್ದು. ಅತಿ ಆಸೆ ಗತಿ ಕೇಡು. ನೆನಪಿದೆ ಅಲ್ವಾ? ಎಲ್ಲರಿಗೂ ನಮಸ್ಕಾರ.